ಹುಬ್ಬಳ್ಳಿಯ ಪ್ರಸಿದ್ಧ ಚೆನ್ನಮ್ಮ ಮೈದಾನದಲ್ಲಿ ಪ್ರತಿ ವರ್ಷದಂತೆ, ಅಂದರೆ ಮೂರನೇ ಮೂರನೇ ವರ್ಷ ಈ ಬಾರಿ ಆ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಆಗುವಂಥದ್ದು ಅತ್ಯಂತ ಸಹರ್ಷವಾದ್ದು, ಆನಂದದ ಸಂಗತಿ. ಮತ್ತು ಈ ಬಾರಿ ಇನ್ನೊಬ್ಬರು ಯಾರೋ ಕೂಡ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಸುದ್ದಿ ಇದೆ. ನಾನು ಹೇಳೋದು, ಇದರಲ್ಲಿ ಎರಡು ಮೂರು ಹೀಗೆ ಕೊಡೋ ಅವಶ್ಯಕತೆ ಇಲ್ಲ. ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿಂದೂ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡಿಸ್ತಾ ಇರುವಂಥ ಏನು ಮಂಡಳಿ ಇದೆ, ಸೊ ಆ ಮಂಡಳಿಯಿಂದನೇ ಕೂಡಿಸ್ಬೇಕು, ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಮತ್ತು ನಾನು ಹೇಳೋದು, ಈ ಸಲದ ಮುನ್ಸಿಪಲ್ ಕಾರ್ಪೊರೇಷನ್ನವರು ಕಮಿಷನರ್ಗೆ ನಾನು ಹೇಳ್ತಾ ಇದ್ದೀನಿ, ಮೂರು ದಿನ ಅಲ್ಲ ಹನ್ನೊಂದು ದಿನ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಸಾರ್ವಜನಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಚರಣೆ ಆಗಬೇಕು ಅಂತನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ ಇದೆ. ಮತ್ತು ಯಾವುದೇ ರೀತಿ ಈ ಹೋದ ಎರಡು ಬಾರಿ ನಡೆದಂಥ ಇದರಲ್ಲಿ ಯಾವುದೇ ರೀತಿ ಗಲಾಟೆ, ಗಲಭೆ, ತೊಂದರೆ ಏನೂ ಆಗಿಲ್ಲ. ಸೊ ಅದೇ ಮಾದರಿಯಲ್ಲಿ ಈ ವರ್ಷ ಕೂಡ ಅತ್ಯಂತ ಶಾಂತ ಶಾಂತ ರೀತಿಯಿಂದ ಯಶಸ್ವಿಯಾಗಿ ಮತ್ತು ಸಾರ್ವಜನಿಕ ಹಿಂದೂಗಳ ಹಿತದೃಷ್ಟಿಯಿಂದ ಒಗ್ಗಟ್ಟಿನಿಂದ ಯಾವ ದುಷ್ಟ ಶಕ್ತಿಗಳು ಇದನ್ನು ತಡೆಯುವಂತಹ ಪ್ರಯತ್ನವನ್ನು ಮಾಡಿದರೋ ಅದಕ್ಕೆ ಉತ್ತರವನ್ನು ಕೊಡೋ ಹಾಗೆ ನಾವು ಶಾಂತ ರೀತಿಯಿಂದ ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಬಾರಿ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮ ಆಗತ್ತೆ, ನಾನೂ ಕೂಡ ಭಾಗವಹಿಸ್ತೀನಿ ಅಂತನ್ನುವಂಥದ್ದು ಹೇಳ್ತೇನೆ.